ಈ ಸಲ ಮಳೆ ಯಥೇಚ್ಛವಾಗಿ
ಭಾಗಮಂಡಲ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ.
ಅಲ್ಲಿ ಅಲ್ಲಿ ಜಾಸ್ತಿ ಆಗ್ತಾ ಇದೆ.
ಭಾಗಮಂಡಲ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ.
ತಾಯಿ ಬಡಾವಣೆ ತಾಯಿ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ. ಈಗ ಅಥವಾ ಅವ್ರು ಕಡಿಮೆ ಮಾಡಬೇಕು, ಇಲ್ಲ ಇನ್ನು ನೀರು ಬರುವಂಥದ್ದು ಕಡಿಮೆ ಮಾಡಬೇಕು. ಅಲ್ಲಿ ಆರಂಗಿ ಇನ್ಫ್ಲೋ ಜಾಸ್ತಿ ಇದ್ರೆ ಅವ್ರು ಏನು ಮಾಡ್ತಾರೆ ಸರ್? ಅವರು
ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ಈಗ.
ಈ ಪರಿಸ್ಥಿತಿ ಮನೆ ಒಳಗೆ ಟೋಟಲ್ ಇಪ್ಪತ್ತೆಂಟು ಕುಟುಂಬಗಳಿದೆ.
ಹಾಂ ಹಾಂ. ಏನೋ ಫೋರ್ ಫೀಟ್ ಏನೋ ಇನ್ನೂ ಕಮ್ಮಿ ಇದೆ.
ಮಾಡಕ್ಕೆ ನಾವು
ಫೋಟೋ ತಗೋ, ಫೋಟೋ ತಗೋ,
ಈಗ ಆರಂಗಿಯಿಂದ ಬಿಟ್ಟು ಎರಡು
ಫೋಟೋ ತಗೋ.
ಬ್ಯಾಕ್ ವಾಟರ್ ಇದು ಲೋ ಲೆವೆಲ್ ಇದೆ. ಅಲ್ಲಿ ಒಂದು ಆರಂಗಿಯಿಂದ ಒಂದು ರಿಟರ್ನಿಂಗ್ ಒಂದು ಬರ್ತಾ ಇದೆ. ಒಂದು ಪೋರ್ಷನ್ ಒಂದು ಬಡಾವಣೆ ಅದು ಪೋರ್ಷನ್ ಆಗಿದೆ. ಇನ್ನೊಂದು ಪೋರ್ಷನ್ ಈಗ ಸ್ಟಾರ್ಟ್ ಮಾಡಿಲ್ಲ. ಈಗ ಇದು ಈಗ ನನ್ ಬೆಳಿಗ್ಗೆ ಒಂದು ಆ, ಒಂಬತ್ತುವರೆ ಹತ್ತು ಗಂಟೆವರೆಗೂ ಅಲ್ಲೇ ಆ ಟ್ರೈನ್ ಇದೆ ಸರ್, ಟ್ರೈನ್ ಮತ್ತೆ ಲೆವೆಲ್ ಬಂದಿರಲಿಲ್ಲ.
ಅದು ಕಷ್ಟನೇ, ಅದಕ್ಕಂದರೆ ಇದು ಲೋ ಲೈಯಿಂಗ್ ಏರಿಯಾ. ಲಾಂಗ್ ಟರ್ಮಲ್ಲಿ ಅಲ್ಲಿ ಪರಿಹಾರ ಕೊಡೋದಕ್ಕಾಗಿ ಒಂದು ರಿಟೈನಿಂಗ್ ವಾಲು ಕೂಡ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ.
ಸರ್, ಕುಶಾಲನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಬಹಳಷ್ಟು ಅನಧಿಕೃತ ಬಡಾವಣೆಗಳು ನಿರ್ಮಾಣವಾಗಿದೆ. ಇನ್ನೋಸೆಂಟ್ ಬೈಯರ್ಸ್ಗಳು ಬಹಳಷ್ಟು ಸೈಟ್ಗಳನ್ನ ಖರೀದಿ ಮಾಡಿಕೊಂಡು ಬಹಳಷ್ಟು ಇದು ದಿನನಿತ್ಯ ಮ- ಮಳೆ ಬಂತಂದ್ರೆ ಇದು ಪರಿತಾಪ ನ- ನಡೀತಾ ಇದೆ. ಈ- ಈ- ಸರ್, ಮುಂದಿನ ದಿನಗಳು ಯಾವ ರೀತಿ?
ಇಲ್ಲ, ಲಾಂಗ್ ಟರ್ಮಲ್ಲಿ ಲಾಂಗ್ ಟರ್ಮಲ್ಲಿ ನಾವು ಇಂಥ ಬಡಾವಣೆಗಳೆಲ್ಲ ಅದಕ್ಕೆ ಅನುಮತಿ ಕೊ- ಕೊಡುವಾಗ ಸರಿಯಾಗಿ ಸೈಂಟಿಫಿಕ್ ಆಗಿ ಅವರು ಆ, ಏನು ಪರಿಶೀಲನೆ ಮಾಡಿಬಿಟ್ಟು ಅವ್ರಿಗೆ ಇಂಥ ಒಂದು ಆ, ಸ- ಬಡಾವಣೆ ರಚಿಸುವಂಥದ್ದು ಕೆಲಸವನ್ನು ಮಾಡಬೇಕಾಗಿರೋದು ಭಾಳ ಸೂ ಆ, ಮುಖ್ಯ. ಸೊ ಅದಕ್ಕಾಗಿ ನಾವು ಕೂಡ ಅದಕ್ಕೆ ಸಲಹೆಯನ್ನು ಕೊಡ್ತೀವಿ ಮತ್ತು ಅಲ್ಲಿ ಏನೇನು ನಮ್ಮ ಕಡೆಯಿಂದ ಕ್ರಮ ತಗೋಬೋದು ನಾವು ಅದು.
ಸರ್, ಕೇಂದ್ರದಿಂದ ಏನು ಪರಿಹಾರ ಕೊಡ್ತೀರಿ ಸರ್ ಇವಾಗ ಇವಾಗ ಸಂತ್ರಸ್ತರಿಗೆ?
N M N D M A fund ಇದೆ. ಸೊ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅದಕ್ಕೆ ನೇರ ಅವ್ರಿಗೆ ಅವ್ರ ಖಾತೆಗೆ ಇದು ನೇರವಾಗಿ ಅದು ಹಣ ಕೊಡ್ತಾರೆ. ಸೊ ಅದೆಲ್ಲನೂ ಕೂಡ ಅವ್ರ ದಾಖಲೆಗಳು ಕೊಟ್ಟಿದ್ದಾರೆ. ಅದು ಎರಡು ಮೂರು ದಿನದಲ್ಲಿ ಬರುತ್ತೆ ಅಂತ ಇಲ್ಲಿ ತಹಸೀಲ್ದಾರ್ ಅವರು ಹೇಳಿದರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.